ಹಾಯ್, ಹಲೋ, ನಮಸ್ಕಾರ. ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಚಿದಂಬರ ಜಯಂತಿ. ನಾವು ಅಗಡಿಯಲ್ಲಿದ್ದೀವಿ. ಸೊ ಅಗಡಿ ಅಂದರೆ ಹಾವೇರಿ ಹತ್ರ ಅಗಡಿ ಗ್ರಾಮ. ಅಲ್ಲಿ ವಾಡೆ ಅಂತ, ದೇಸಾಯಿ ವಾಡೆ ಅಂತಿದೆ. ಅಂದರೆ ನಮ್ಮದೇ ವಾಡೆ. ನಾನು ಇನ್ನೊಂದು ದಿವಸ ಅದನ್ನು ವಿಡಿಯೋ ಮಾಡ್ತೀನಿ. ನಮ್ಮ ಅಜ್ಜಿ ಊರದು. ಆ ವಾಡೆದಲ್ಲಿ ಚಿದಂಬರೇಶ್ವರ ದೇವಸ್ಥಾನ ಇದೆ. ಅಲ್ಲಿ ಚಿದಂಬರ ಜಯಂತಿ ಉತ್ಸವ ಮಾಡ್ತಾ ಇದ್ದಾರೆ. ಸೊ ನಾನು ಅಲ್ಲಿಗೆ ಬಂದಿದ್ದೀನಿ. ಬನ್ನಿ, ನಿಮಗೆಲ್ಲ ತೋರಿಸ್ತೀನಿ.
ಸ್ವಾಹ.
ತೋರಿ ಕೈ ತೋರಿ.
ಯುಗಂ ಪುರುಷ ಹವ್ಯಂ. ಶ್ರೀ ಸರಸ್ವತಿ ಸಾವಿತ್ರಮ್ಮ ಸಮೇತ ಶಿವಚಿದಂಬರೇಶ್ವರತಾಭ್ಯರ್ಮಾನ್ ದೊಡ್ಡ ಮೂರ್ತಿಗೆ ಹಚ್ರಿ.
ಸರಸ್ವತಿ ಸಮೇತ.
ಘೃತಸ್ನಾನಂ ಸಮರ್ಪಯಾಮಿ. ನಾಗಪ್ಪ ಹಚ್ರಿ. ಘೃತಸ್ನಾನಂತರೇಣ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಆಚಮನೀಯಂ ಸಮರ್ಪಯಾಮಿ. ಜೇನುತುಪ್ಪ ತಗೊಳ್ರಿ.
ಹೇಳ್ತಪ್ಪ.
ಆ ಹೆಗಲ ಮೇಲೆ ತಾವೆಲ್ಲ ತೆಗಿಡ್ರಿ ನಿಮ್ದ.
ಹಾಂ.
ಹಾ, ಅಗಲದ ಹಿಡ್ಕೊಂತ ನಿಂದ್ರಬೇಕಾಗ್ತದ. ಹಾ, ನಿಟ್ಬಿಡ್ರಿ. ಜೇನುತುಪ್ಪ ತಗೋರಿ, ಕೈಲಿ ಅಷ್ಟಕ್ಕೂ ಹಚ್ಚಿ ಬಿಡ ಬಿಡ. ಓಂ ಮಧು ಅದೇ ಗೋಧಂ ಗಾಯತ್ರಿ ವಿಶ್ವೇ ದೇವ ಮಧುರಾ ಸ್ನಾಪನೆ ವಿನಿಯೋಗ. ಓಂ ಮಧುವಾತಾರುತ ಇದೇ ಮಧುಕ್ಷಿಂದಾವ ಮಾಧುವೇನ ಸಂತೋಷಧೀಯೇ ಮಧುರಕ್ತ ಮಧೋಷ ಸೋಮಧು ಮತ್ಪಾರ್ಥೇ ಅಗ್ನಿರ್ಜಾ ಮಧುದೇವರಸ್ತನ ಪಿತಾ ಮಧುಮಾನ್ ವನಸ್ಪತ ಮಧುಮಾವ ಸೂರ್ಯ ಮಾಧುವೇಂದಾವೋ ಭವಂತು. ಪಾಠಕ ಹಚ್ರಿ. ಮಧುಸ್ನಾನಂ ಸಮರ್ಪಯಾಮಿ. ಯಾರು ಸೌಟ್ ನೀರು ಹಾಕ್ರಿ ಒಬ್ರು.
ನೀರು.
ಮಧುಸ್ನಾನಾಂತರೇಣ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.
ನೀರು ನೀರು ಸ್ವಲ್ಪ ಸ್ವಲ್ಪ. ಹಾಂ, ಸ್ವಲ್ಪ.
ಹಾ, ಸಾಕು ಸ್ವಲ್ಪ.
ಹಾಂ, ಬೇಡ ಬೇಡ ಬೇಡ.
ನೋಡ್ರಿ, ಸಕ್ಕರೆ ಕೊಟ್ಟಾರಿಲ್ಲ?
ಹಾ, ಅದ್ರಿ.
ಹಾಂ, ಬೇಡ.
ಯಾರ್ಯಾರ ಸಕ್ಕರೆ?
ಸಕ್ಕರೆ ಅದ. ಎಸ್.
ಏ, ಅದ್ರ ಸಕ್ಕರೆ ಕೊಡ್ರಿ ಬನ್ನಿ ಸಕ್ಕರೆ.
ಒಂದು ಬಟ್ಲ ಇಲ್ಲ ಸಕ್ಕರೆ ಸರ್.
ಇಲ್ಲೊಂದು ಬಟ್ಲ ಕೊಡ್ರಿ, ಹಾಕಿಸಿ ಕೊಡಿಸ್ತೇನೆ.
ಎರಡು ಕೊಳ್ಳೇನ್ರಿ?
ಕೊಡ್, ಒಂದೇ ಕೊಡ್ರಿ ಸಾಕ. ಹಾ, ಇಲ್ಲಿ ಹಾಕ್ತಾವ್ರಿ ಈ ಸಲ. ಸಾಕು, ಒಂದ್ ಹತ್ರ ಹಾಕಿದ್ರೆ ಸಾಕದು. ಒಂದ್ ಹತ್ರ ಹಾಕಿದ್ರೆ ಸಾಕು ಹಂಗ ನೀರ್ನ.
ಹಾಂ ಹಾಂ.
ಹಾ,
ಎಲ್ಲ ಕಡೆಗೆ ಏನು ಬ್ಯಾಡ್ರಿ.
ಎಲ್ಲ ಕಡೆ ಅವನ ಇದ್ದಾನ.
ಹೌದು ಹೌದು.
ಹಾ, ಇಲ್ಲಿ ಪಾತಕ ರೂಪದಾಗಿದ್ದಾನ, ಅಲ್ಲಿ ಮೂರ್ತಿ ರೂಪದಾಗಿದ್ದಾನ ಅಷ್ಟೇ.
ಹಾಂ. ಓಕೆ.
ನೋಡ್ರಿ ಇದನ್ನ. ಯಾ ಫಲಿತಸ್ಯ ವಿಷಪೌಷಧಿ ಅನುಷ್ಟು ಫಲಸ್ನಾಪನೆ ವಿನಿಯೋಗ. ಓಂ ಯಾ ಫಲಿನೀರ್ಯಾ ಫಲ ಪುಷ್ಪಾಯಶ್ಚ ಪುಷ್ಪಿಣಿ ಬೃಹಸ್ಪತಿ ಪ್ರಸೂತಾಸ್ತಾನೋ ಮುಂಚತ್ವಗ್ಗೋಹ ಸಹ.
ಸ್ವಲ್ಪ ಬೇಡ.
ಅಲ್ಲಿ ಹಾಕ್ರಿ ನಾಗಪ್ಪ ಹಚ್ಚಿರಿ ಎಲ್ಲ ಹಣ್ಣು.
ಹಚ್ಚಪ್ಪ.
ಫಲಸ್ನಾನಂ ಸಮರ್ಪಯಾಮಿ. ಫಲಸ್ನಾನಾಂತರೇಣ ಶುದ್ಧೋದಕ ಸ್ನಾನಂ. ಯಾರು ಸೌಟ್ ನೀರು ಹಾಕ್ರಿ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಆಚಮನೀಯಂ ಸಮರ್ಪಯಾಮಿ. ಹಾ, ಒಂದು ನೀರ್ ಸೌಟ್ನಾಗ ಗಂಧದ ಗಂಧದ ನೀರು ಮಾಡ್ಕೊಡ್ರಿ.
ಶುದ್ಧೋದಕ ಶುದ್ಧೋದಕ ಸ್ನಾನ.
ನೀರ್ ಸೌಟ್ನಾಗ
ಶುದ್ಧೋದಕ ಸ್ನಾನ ತಗೊಳ್ರಿ.
ಎಳ್ನೀರು ಬರಲಿಲ್ಲ.
ಅರ್ಜುನ ಯಥಾ
ಏ ರಮಣ,
ನೀರು ತಗೋ, ನೀರು.
ಸೂರ್ಯೋ ಗಂಧೋದಕ ಸ್ನಾಪನೆ ವಿನಿಯೋಗ.
ಈ ಬಟ್ಟಲ್ದಾಗ ಮಾಡ್ಕೊಂಡು ಹಾಕ್ರಿ ಬಡ ಬಡ.
ಸ್ವಲ್ಪ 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 ಬಿಡ.
ಗಂಧ ಹಚ್ಕೊಂಡ್ಬಿಟ್ರೆ ಆತು. ನೀರು ಹಾಕೋರಿ ಒಂದಿಷ್ಟು, ಹಾಕೊಂಡು ಎಲ್ಲವಕ್ಕೂ ಹಾಕ್ರಿ. ನೀರು ಜಗ್ಗ ಹಾಕ್ಬಾರ್ರಿ, ಪಂಚಾಮೃತ ಕೆರ್ತದ.
ಸ್ವಲ್ಪ ಹಾಕಿ ಹಾಕಿ ತಗೋರಮ್ಮ. ಗಂಧ ಹಚ್ಚು, ಗಂಧ.
ಹಾ ಸಾಕು. ಗಂಧ ಅದಕ್ಕೆ ಹಾಕ್ರಿ ಎಲ್ಲವಕ್ಕೂ ನೀರು ಹಾಕೊಂಡು ನೀರು ಹಾಕ್ರಿ ಅಲ್ಲಿ. ಅಗ್ನೋಷನಾಥಕ್ಕೆ ಸೇತು ಚುಚ್ಚಂದ ಸೂರ್ಯ ನಾಥಯ ಅಗ್ನೋ ಶುಕ್ಲಚಂದ್ರ ಪುರೋಷ ಪುರೋ ಗಂಧಸ್ಲೇಸೋ ನಾಮೋ ದುರ್ಗಾಯ ರಸೋ ಅಚ್ಯುತಃ ಶ್ರೀ ಸರಸ್ವತಿ ಸಾವಿತ್ರಿ
तनूनां पुत्रासो यत्र पितरो भवन्ति मानो मध्याये दिशतायुर्गन्धोः अदितिर्द्यौरदितिरन्तरिक्षमदितिर्माता स पिता विश्वे देवा अदितिः पञ्चजना अदितिर्जातमदितिर्जनित्वम्।
ಸ್ವಾಮಿ ಆಮೇಲೆ ಸುಮುಹೂರ್ತ
ते सावधान सुलग्ना सावधान
ಶ್ರೀ ಶಿವಚಿದಂ
संवरध्यान सावधान।
ವಿಘ್ನಧ್ವಾಂತ ನಿವಾರಣೈಕತರಣಿ ವಿಘ್ನಾಟವೀ ಹವ್ಯವಾಕ್ ವಿಘ್ನವ್ಯಾಳಕುಲೋಪಮರ್ದಗರುಡು ವಿಘ್ನೇಭ ಪಂಚಾನನಃ ವಿಘ್ನೋತ್ತುಂಗಗಿರಿಪ್ರಭೇದನಪವಿರ್ ವಿಘ್ನಾದ್ರಿಕುಂಭೋದ್ಭವೋ ವಿಘ್ನಾಘೌ ಗಗನ ಪ್ರಚಂಡಪೂನೋ ಕುರ್ಯಾತ್ ಸದಾ ಮಂಗಲಂ.
ಸುಮುಹೂರ್ತೆ ಸಾವಧಾನ ಸುಲಗ್ನ ಸಾವಧಾನ
ಮಹಾಗಣಪತಿ ಧ್ಯಾನ
ಸಾವಧಾನ.
ರಾಮೋ ರಾಜಮಣಿ
ಮಣಿಃ ಸದಾ ವಿಜಯತೆ ರಾಮಂ ರಮೇಶಂ ಭಜೆ. ರಾಮೇಣ ವಿಹತಾ ನಿಶಾಚರಚಮೋ ರಾಮಾಯ ತಸ್ಮೈ ನಮಃ. ರಾಮಾನ್ನಾಸ್ತಿ ಪರತರಂ ರಾಮಸ್ಯ ದಾಸೋऽಸ್ಮ್ಯಹम्.
ಪುಟ್ಟಕ್ಕ ನೀ ಬಾನಿ ಮುಂದೆ. ಪುಟ್ಟಕ್ಕ ಮುಂದೆ ಬಾನಿ, ಮುಂದೆ ಬಾ. ಚಂದ್ರ ನೀನು ಬಾ. ಅಲ್ಲೇ ಆರತಿ ಹಿಡ್ಕೊಂಡಾರ ಬನ್ನಿ.
ಸದಾ ಸುಮುಖ
ಮಂಗಲಂ ಸುಮುಹೂರ್ತೆ ಸಾವಧಾನ ಸುಲಗ್ನ ಸಾವಧಾನ
ಸುಲಗ್ನ ಶ್ರೀರಾಮಚಂದ್ರ
ಧ್ಯಾನ ಸಾವಧಾನ.
ಕಸ್ತೂರಿ ತಿಲಕಂ ಲಲಾಟಪಟಲೆ ವಕ್ಷಸ್ಥಲೆ ಕೌಸ್ತುಭಂ ನಾಸಾಗ್ರೇ ನವಮೌಕ್ತಿಕಂ ಕರತಲೆ ವೇಣುಃ ಕರೆ ಕಂಕಣಂ ಸರ್ವಾಂಗೇ ಹರಿಚಂದನಂ ಸುಲಲಿತಂ ಕಂಠೇ ಚ ಮುಕ್ತಾವಲಿ ಗೋಪಸ್ತ್ರೀ ಪರಿವೇಷ್ಟಿತೋ ವಿಜಯತೆ ಕುರ್ಯಾತ್ ಸದಾ ಮಂಗಲಂ.
ಸುಮುಹೂರ್ತೆ ಸಾವಧಾನ ಸುಲಗ್ನ ಸಾವಧಾನ
ಗೋಪಾಲಕೃಷ್ಣ ಧ್ಯಾನ ಸಾವಧಾನ. ದೇಶೇ ಕನ್ನಡ
ಕನ್ನಡ ಸಂಸ್ಕೃತೆ ದಿವಿಶದೆ ಧಾರಾಪುರ ಪ್ರಾಂತಕೆ ಸೀಮಾಭಿತನೋದನೆ ನಮಃ ಗ್ರಾಮೇ ಕ್ಷಮಾಮಂಡಲೆ ಆನಂದಾಖ್ಯವನೆ ವಿರಾಜಿತಮೋ ಯಚ್ಚಿನ್ಮಯಂ ಮುಕ್ತಿದಂ ಶೇಷಾಚಲಸಂಯಮಸ್ತುತಂ
ನಿಸ್ಸೀಮ ತತ್ಸೇ ಕುರ್ಯಾತ್ ಸದಾ ಸುಮು
ಮಂಗಲಂ ಸುಮುಹೂರ್ತೆ ಸಾವಧಾನ ಸುಲಗ್ನ ಸಾವಧಾನ ಚಲಧ್ಯಾನ ಸಾವಧಾನ.
ಸುಲಗ್ನ ಶ್ರೀಶೇಷಾಚಲ ಆವಿರ್ಭೂಯ ಶಿವಶ್ಚಿದಂಬರೇತಿ ಖ್ಯಾತಃ ಖಲೌ ಸಜ್ಜನಾನ್ ಪಾತುಂ ಪಾಣಿತಲೆ ಸುಭದ್ರಮಸೌ ಪಾತ್ರಂ ಸದಾ ಧಾರಯನ್ ಸಾವಿತ್ರೀಂ ಚ ಸರಸ್ವತೀಂ ಚ ರಮಯನ್ ಧರ್ಮೇಣ ರಮ್ಯೋದ್ರಿಭಿರ್ವಸ್ತ್ರಾವೇಷ್ಟಿತಮಸ್ತಕೋ ವಿಜಯತೆ ಕುರ್ಯಾತ್ ಸದಾ ಮಂಗಲಂ ಸುಮುಹೂರ್ತೆ ಸುಲಗ್ನ
ಸಾವಧಾನ ಶಿವಚಿದಂಬರ ಧ್ಯಾನ ಸಾವಧಾನ.
ಶ್ರೀ ಶಿವ ತದೇವ ಲಗ್ನಂ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ
ಸತ್ಯಂ ಸುತಂ ಸುದೇವತಾನ ದೈವಬಲಂ ತದೇವ ಲಕ್ಷ್ಮೀಪತೆ ಸ್ಮರಾಮಿ.
ಲಕ್ಷ್ಮೀಪತೆ ತೇಂಘ್ರಿಯುಗಂ ಜನ್ಮೋತ್ಸವ ಮುಹೂರ್ತ ಸುಮುಹೂರ್ತ ಆಮೇಲೆ ಮೊದಲು ಅಲ್ಲಿ ಜೋರು ಹೇಳಿಲ್ಲ.
ಶಿವತಾನು ಶಿಶುವಾಗಿ ಸುರಲೋಕದಿಂದ ಧರೆಗೆ ದಾರಿದ್ರ್ಯವನ್ನು ಪಡೆಯಲು ಬಂದ. ಬರುವಾಗ ಬೆಳಕು ಸ್ವಾಮಿ ತಂದ, ಭಾಗ್ಯದ ತಾಯಿವನು ಲಕ್ಷ್ಮಿಯ ಕಂದ. ಮುತ್ತೆಳೆದು ಕಟ್ಟಿರುವೆ ಮಾಟಾದ ತೊಟ್ಟಿಲು, ಮಲ್ಲಿಗೆ ಮಂಚವ ಹಾಸಿರುವೆ ಅವರು. ಮಲಗಿಸಿ ಮೈ ಮೇಲೆ ಹೊದಿಸಿರುವೆ ಮುನಿಗಳು, ಮಲಗೇಳೋ ಆಲಿಸುವೆ ಜೋ ಎಂಬ ಸೊಲ್ಲು. ಮಲಗೇಳೋ ಬೆಳಕಿನಲ್ಲಿ ನಿನ ಪಾದ ಕಂಡೆ, ಪುಷ್ಪಗಳ ಮಳೆ ಸುರಿಸಿ ಪೂಜೆಯನ್ನು ಮಾಡೆ. ಪರಮಾತ್ಮ ಅರಿವನದಿ ಎಡೆಯನ್ನು ಇಡುವೆ, ಹಿಡಿದು ಕೈ ತೊಳೆದು ಎಂತೇನ ಕುಣಿವೆ. ನಿನಗೆ ಇರಲಿಕ್ಕೆ ನಂದಿಯ ತರುವೆ, ಇರಲಿಕ್ಕೆ ತರಿಗಂಟು ಕತ್ತೆಯೋ ಇರುವೆ.
ಶಿವ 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 ಸಾಂಬ ಚಿದಂಬರ.
ನಮ್ದು ತೆಗಿತೀರಿ?
ಹಾಂ,
ನಮ್ದು ಒಟ್ಟು ತೆಗೀರಿ ಚಿದಂಬರಂ.
ಏ ಎಲ್ಲರೂ ಬೀಳ್ತಾರೆ ಇದ್ರಾಗ, ಎಲ್ಲರೂ ಬೀಳ್ತಾರೆ. ಲಕ್ಷ್ಮಣ
ನಿಮ್ಮನೆ ಹಾಕಿ.
ಕಾಯಿ ಹರಿಯರು, ಎಲಿ ಸೋಸೋರು, ಅವಲಕ್ಕಿ ತಿ ಕಾಯಿ ಹರಿಯೋರು, ಎಲಿ ಸೋಸೋರು, ಅವಲಕ್ಕಿ ತಿನ್ನೋರು ಎಲ್ಲರೂ ಬರ್ತಾರೆ ಇದ್ರಾಗ. ಲಕ್ಷ್ಮಣರಾವ್ ಸ್ವಲ್ಪ ಕಾಳಜಿ ಇರಲಿ.
ಅವರು ಅವ್ರ ಚರಿತ್ರೆಯನ್ನು ಭಾಳ ಚಂದ ಹೇಳಿದ್ರು. ಸ್ವಾಮಿ ಪರಬ್ರಹ್ಮ ಅವನ್ಗ ಲೀಲೆ ಮಾಡೋದೇನು ದೊಡ್ಡದಲ್ಲ. ಈ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿದವಂಗ ಲೀಲೆ ಪವಾಡ ಅದು ಬಹಳ ಅನಿವಾರ್ಯವಾಗಿ ಸ್ವಾಮಿ ಮಾಡಿ ತೋರಿಸ್ಬೇಕಾಗ್ತದೆ. ಅವ್ರ ಮಾತಿನೊಳಗೆ ಮಧ್ಯದೊಳಗೆ ಒಂದು ಮಾತು ಹೇಳಿದ್ರು. ಚಿದಂಬರ ದೇವಸ್ಥಾನ ಭಾಳ ಮೊದಲು ನಾವು ಸಣ್ಣವರಿರ್ತ ಈ ಗರ್ಭಗುಡಿ ಅಷ್ಟಿತ್ತು, ಮುಂದೆ ಸ್ವಲ್ಪ ಕಾಂಪೌಂಡ್ ಸುತ್ತಮುತ್ತ ಅಷ್ಟೇ ಇತ್ತು. ಈಗ ಭಾಳ ವಿಶಾಲವಾಗಿ ಆ ಸ್ವಾಮಿ ತನ್ನ ಮಂದಿರ ನಿರ್ಮಾಣ ಮಾಡಿಸ್ಕೊಂಡಾನ. ಎಲ್ಲ ಭಕ್ತರ ಸಮ್ಮುಖದೊಳಗೆ ಎಲ್ಲರೂ ಸೇವಾ ಸಹಕಾರವನ್ನು ಮಾಡ್ಯಾರ. ಅವ್ರೇನು ಹೇಳಿದ್ರಂದ್ರೆ ಪ್ರತಿ ಸೋಮವಾರನೂ ಇಲ್ಲೇ ಭಜನೆ ಆಗ್ಬೇಕಂತ ಹೇಳಿದರು. ಅದು ಸ್ವಾಮಿಯ ಕೃಪಾಶೀರ್ವಾದದಿಂದ ಜಾರಿಗೆ ಬರ್ಬೇಕು. ನಿನ್ನೆ ವೆಂಕಟಪತಿ ದೇವಸ್ಥಾನದೊಳಗೆ ಭಜನಾ ಮಾಡೋ ಮುಂದೆ ನಮ್ಮ ಬಗಲ್ದ ಒಬ್ಬರು ಕುತ್ಕೊಂಡು ಬಂದು ಹೇಳಿದರು, ನೀವು ನಾಳೆ ಬರ್ಬೇಕ್ರಪ್ಪ, ಒಂದು ಎರಡು ಮಾತಾಡ್ಬೇಕು ಅಂತ ಹೇಳಿದ್ರು. ಏನಂದ್ರೆ ನಮಗೊಂದು ಏನು ಹೇಳ್ಬೇಕಲ್ಲ ನೀವು ಅಂತ. ಇವತ್ತ ನಾ ಎಲ್ಲಾರ್ದು ಹೇಳಿಕತ್ತಿಲ್ಲ, ನನ್ನ ಪರಿಸ್ಥಿತಿನ ಹೇಳಿಕತ್ತೀನಿ. ನಾವು ಇಷ್ಟು ಬರೀ ಕೇಳ್ತಿದ್ವಿ, ಆದ್ರೆ ಅದು ಕಾರ್ಯರೂಪಕ್ಕೆ ಬರ್ಬೇಕಲ್ಲ. ಕಾರ್ಯರೂಪಕ್ಕೆ ಬಂದ್ರೆ ಅದಕ್ಕೆ ಏನು ಒಂದು ಸ್ವಲ್ಪ ಭಗವಂತ ಏನು ಹೇಳ್ತಾನಪ್ಪ ಅಂತಂದ್ರೆ, ಭಗವಂತ ನಾನು ದೇವತೆಗಳನ್ನ ಸೃಷ್ಟಿ ಮಾಡೀನಿ, ನಿಮಗೇನಾರ ಬೇಕು ಅಂತಂದ್ರೆ ದೇವತಾರಾಧನೆ ಮಾಡ್ರಿ, ಅವ್ರು ನಿಮಗೆ ಕೊಡ್ತಾರೆ ಅಂತಂದು. ಅಂದ್ರೆ ನಾವು ಪ್ರತಿಯೊಬ್ಬರು ಸುಖ ಸಂತೋಷ ಬಯಸ್ತೇವೆ ನಾವು. ಆದ್ರೆ ಭಗವಂತ ಆ ಸುಖ ಸಂತೋಷ ಹೆಂಗೆ ಕೊಡ್ತಾನಪ್ಪ ಅಂತಂದ್ರೆ ನಾವು ಮಾಡಿದ ಪುಣ್ಯ ಕರ್ಮಗಳ ಅನುಸಾರವಾಗಿ ಅವ್ರು ನಮ್ಮ ದಯಪಾಲಿಸ್ತಾರೆ. ಸ್ವಾಮಿ ರಾಜಾರಾಮ ಅಭಂಗದೊಳಗೆ ಹೇಳ್ತಾರ, ನಿತ್ಯ ಜಪ ಅನುಷ್ಠಾನ ಭಜನ ಕೀರ್ತನ ದಾಸಾಹೇತಿ ಅನುಷ್ಠಾನ. ಈ ಬರೇ ಹೇಳೋದಾಗ್ಲಿ ಕೇಳೋದಾಗ್ಲಿ ಇದು ಅಲ್ಲ, ಅದು ಕಾರ್ಯರೂಪಕ್ಕೆ ಬರ್ಬೇಕು. ಆಗ ಆ ಸುಖ ಸಂತೋಷ ಅದರ ಮುಖಾಂತರವಾಗಿ ಭಗವಂತ ನಮ್ಗೆ ಕೃಪಾ ಮಾಡ್ತಾನೆ. ಅವಾಗ ನಾವು ಸಂತೋಷವಾಗಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ನಾವು ಹೋದ ವರ್ಷ ಪ್ರತಿ ವರ್ಷ ಚಿದಂಬರ ಜಯಂತಿ ಒಳಗೆ ಬರ್ತೀವಿ, ನಾವು ಭಜನೆ ಮಾಡಬೇಕು, ಕೀರ್ತನೆ ಮಾಡಬೇಕು, ಬ ಎಲ್ಲ ಹೇಳ್ತೀವಿ, ಜಪ ಮಾಡ್ಬೇಕು ಅಂತ ಹೇಳ್ತೀವಿ. ಮತ್ತು ನಾವು ಇಲ್ಲಿ ಯಾವಾಗ ಸೇರ್ತೇವಪ್ಪ ಅಂತಂದ್ರೆ ಮುಂದಿನ ಚಿದಂಬರ ಜಯಂತಿ ಒಳಗೆ ಬಂದು ಸೇರ್ತೇವೆ ನಾವು.
ಅದು ಆಗಬಾರ್ದು. ಇಷ್ಟು ವಿಶಾಲವಾಗಿ ಒಂದು ಚಿದಂಬರ ದೇವಸ್ಥಾನ ನಿರ್ಮಾಣ ಆಗ್ಯದ. ಎಲ್ಲರಿಗೂ ಇವತ್ತು ಒಂದು ಒಂದು ಸಣ್ಣ ಹುಡುಗಗೂ ಸಹಿತ ಸಮಯಾವಕಾಶ ಸ್ವಲ್ಪ ಸಿಗೋದು ದುರ್ಲಭ ಅದ. ಅದ್ರೊಳಗೆ ಪ್ರಯತ್ನ ಮಾಡ್ಬೇಕು. ಇವತ್ತ ನಮ್ಮ ದೇಶದ ಪ್ರಧಾನಮಂತ್ರಿ ಮೋದಿಜಿ ಇದ್ದಾರೆ. ಇವತ್ತ ಒಂದು ದೇಶಕ್ಕೆ ಹೋಗ್ತಾರ, ನಾಳೆ ಇನ್ನೊಂದು ದೇಶಕ್ಕೆ ಹೋಗ್ತಾರೆ. ಇಲ್ಲಪ್ಪ ಭಾರತದೊಳಗಿದ್ರು ಇವತ್ತು ಆ ರಾಜ್ಯಕ್ಕೆ ಹೋಗ್ತಾರ, ಮತ್ತು ಇನ್ನೊಂದು ಆ ರಾಜ್ಯಕ್ಕೆ ಹೋಗ್ತಾರೆ. ಇಷ್ಟು ಕಾರ್ಯ ಒತ್ತಡದೊಳಗೆ ಅವ್ರು ದಿನ ಒಂದು ತಾಸು ಯೋಗ ಮಾಡ್ತಾರೆ ನೋಡ್ರಿ. ಅವ್ರಿಗೆ ಅಷ್ಟು ಕಾರ್ಯ ಒತ್ತಡ ಅದ, ಅವರು ಒಂದು ತಾಸು ಯೋಗಕ್ಕೆ ಮೀಸಲಾಗಿತ್ತು. ನಮಗೂ ಕಾರ್ಯ ಒತ್ತಡದ, ಅದ್ರಾಗ ನಾವು ಪ್ರಯತ್ನ ಮಾಡಬೇಕು. ನಿತ್ಯ ಒಂದು ಇಪ್ಪತ್ತು ನಿಮಿಷ ಭಜನಾ ಮಾಡಬೇಕು. ನಾನು ಹೆಚ್ಚು ಕಡಿಮೆ ಎಲ್ಲರ ಮನೆಗೂ ಒಂದು ನಿತ್ಯ ಪಾಠಾವಳಿ ಪುಸ್ತಕ ಕೊಟ್ಟನಿ. ನಿನ್ನೆ ವೆಂಕಪ್ಪನ ಗುಡಿ ಒಳಗೆ ಭಜನಾ ಇತ್ತು, ರಾಘು ಎಲ್ಲರ ಮನೆಗೆ ಹೋಗಿ.